Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಫ್ರೆಂಡ್ಸ್, ನಾವು ಯಾಕೆ Om ಅಂತ ಹೇಳ್ತೀವಿ? ಯಾವುದೇ ಮಂತ್ರ ಶುರು ಮಾಡ್ಬೇಕಾದ್ರೂ ಅಥವಾ ಯಾವುದೇ ಶ್ಲೋಕ ಶುರು ಮಾಡ್ಬೇಕಾದ್ರೂ ನಾವು ಮೊದ್ಲಿಗೆ Om ಅಂತ ಹೇಳ್ತೀವಿ. ಹಾಗೆ ಪ್ರತಿಯೊಂದು ದೇವ್ರನ್ನ ಕರಿಬೇಕಾದ್ರೂ ನಾವು Om ಸಮೇತನೇ ಕರಿತೀವಿ. ಅಂದ್ರೆ ಓಂ ನಮಃ ಶಿವಾಯ ಅಥವಾ ಓಂ ಸಾಯಿರಾಮ್, ಈ ರೀತಿ ನಾವು ದೇವ್ರಗಳ ಜಪ ಮಾಡ್ಬೇಕಾದ್ರೂ ಪ್ರತಿಯೊಂದಕ್ಕೂ Om ಅಂತಾನೆ ಹೇಳ್ತೀವಿ. ಇನ್ನು ಈ Om ಮಹತ್ವ ಏನು ಅಂತ ನಿಮಗ್ ಗೊತ್ತಾ? ಅದರ ಮಹತ್ವ ಏನು? ಹಾಗೆ Om ಅಂದ್ರೆ ಏನು? OM Shanti ಅಂತ ಯಾಕೆ ಹೇಳ್ತೀವಿ? ಅದನ್ನ ನಾನ್ ನಿಮ್ಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. Om ಅಂದ್ರೆ ಏನು? OM Shanti ಅಂತ 3 ಬಾರಿ ಯಾಕೆ ಹೇಳ್ತೀವಿ? Om ಅನ್ನು ಪ್ರಣವ ಅಂತ ಸಹ ಕರೆಯಲಾಗತ್ತೆ. ಇದರ ಅರ್ಥ ಸಂಕೇತ ಅಥವಾ ಧ್ವನಿಯ ಮೂಲಕ ದೇವರನ್ನ ಆರಾಧಿಸೋದು. ಇನ್ನು ಮಾನವ ಜೀವನದ 4 ಹಂತಗಳಾದ ಜಾಗೃತಿ, ಸ್ವಪ್ನ, ಸುಷುಪ್ತಿ ಮತ್ತು ತೂರ್ಯ ಇವುಗಳ ಸಂಕೇತವೇ Om. ವಿಶ್ವ, ತೇಜ, ಪ್ರಾದ್ಯ ಮತ್ತು ಆತ್ಮ ಇವುಗಳ ಸಂಕೇತಗಳಾಗಿಯೂ ಕೂಡ Om ಇದೆ ಅಂತ ಹೇಳಲಾಗುತ್ತೆ. ಇನ್ನು ಓಂಕಾರವು ಬ್ರಹ್ಮ, ವಿಷ್ಣು, ಮಹೇಶ್ವರರ ಸಂಕೇತವಾಗಿದೆ. ಕಠೋಪನಿಷತ್ನಲ್ಲಿ ಓಂಕಾರ ಬ್ರಹ್ಮಾಂಡದ ಮೂಲ ಅಂತ ಕೂಡ ಪರಿಗಣಿಸಲಾಗುತ್ತೆ. ಎಲ್ಲಾ ವೇದ ಮತ್ತು ಪೌರಾಣಿಕ ಆಚರಣೆಗಳ ಸಮಯದಲ್ಲಿ ಓಂಕಾರ ಮಂತ್ರವನ್ನ ಪಠಿಸಲಾಗುತ್ತೆ. ಇದನ್ನ ಬೌದ್ಧರು ಮತ್ತು ಜೈನರು ಸಹ ಒಪ್ಪಿಕೊಳ್ಳುತ್ತಾರೆ. ಬೌದ್ಧ ಮಂತ್ರ ಅವಲೋಕಿತೇಶ್ವರ ಓಂನಿಂದ ಆರಂಭವಾಗುತ್ತೆ. ಹಾಗೆ ಜೈನ ಧರ್ಮದ ನಮೋಕಾರ ಮಂತ್ರವೂ ಸಹ ಓಂನಿಂದ ಆರಂಭವಾಗುತ್ತೆ. ಬೌದ್ಧ ತತ್ವಶಾಸ್ತ್ರದಲ್ಲಿ ಪ್ರಣವದಿಂದ ಬ್ರಹ್ಮಾಂಡ ಸೃಷ್ಟಿಯಾಗುತ್ತೆ ಮತ್ತು ಶೂನ್ಯವನ್ನ ಸೃಷ್ಟಿಸುತ್ತೆ. ಇನ್ನು ಶಿವಪುರಾಣದಲ್ಲಿ Om 5 ತಲೆ ಶಿವನ ಸಂಕೇತವಾಗಿದೆ. ಹಾಗೆ ವಿಷ್ಣು ಪುರಾಣದಲ್ಲಿ ವಿಷ್ಣು ಮತ್ತು ಶ್ರೀ ಮತ್ತು ಭಕ್ತರ ಸಂಕೇತವಾಗಿರುತ್ತೆ. ಇನ್ನು ನಾವು ಓಂಕಾರವನ್ನ ಯಾಕೆ ಪಠಿಸಬೇಕು? ಭಗವಂತನನ್ನ ಸಾರ್ವತ್ರಿಕವಾಗಿ Om ಅಂತ ಪರಿಗಣಿಸಲಾಗಿದೆ. ಭಾರತೀಯ ತತ್ವಶಾಸ್ತ್ರದ ಪ್ರಕಾರ Om ತನ್ನಲ್ಲಿ ಪರಮಾತ್ಮನನ್ನ ಕಂಡುಕೊಳ್ಳುವ ಕಲೆ ಅಂತ ನಂಬಲಾಗಿದೆ. ಪತಂಜಲಿ ಯೋಗ ಸೂತ್ರದ ಪ್ರಕಾರ ಈಶ್ವರನ ಒಂದು ಭಾಗವೇ ಓಂಕಾರವಾಗಿದ್ದು ಮತ್ತೆ ಮತ್ತೆ ಪಠಿಸಬೇಕು ಅಂತ ಹೇಳ್ತಾರೆ. ಆದ್ರಿಂದ ಯೋಗ ದರ್ಶನದಲ್ಲಿ ಓಂಕಾರಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ಕೊಡಲಾಗುತ್ತೆ. ಒಂದು ತಿಂಗಳಲ್ಲಿ 16 ಬಾರಿ ಪ್ರಣವದ ಜೊತೆ ಪ್ರಾಣಾಯಾಮ ಮಾಡಿದ್ರೆ ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಶಾಂತಿ ಅಂದ್ರೆ ಏನು? ಮನಸ್ಸನ್ನ ಲೋಕದ ಎಲ್ಲಾ ಚಿಂತನೆಗೆ ಒಳಪಡಿಸದೆ ತನ್ನ ತನದಲ್ಲಿ ಮಗ್ನನಾಗಿರೋದು ಇದು ನೆಮ್ಮದಿಯ ಗುಟ್ಟು ಸಹ ಆಗಿದೆ. ಇನ್ನು 3 ಬಾರಿ OM Shanti ಮಂತ್ರವನ್ನ ಯಾಕೆ ಹೇಳ್ತಾರೆ ಗೊತ್ತಾ? ತ್ರಿವರಂ ಸತ್ಯಂ ಅಂದ್ರೆ ಬಲವಾದ ನಂಬಿಕೆ ಏನಂದ್ರೆ ಯಾವ್ದಾದ್ರೂ ವಿಷಯವನ್ನ 3 ಬಾರಿ ಹೇಳಿದ್ರೆ ಅದು ನಿಜವಾಗತ್ತೆ ಅಂತ. ನಾವು ಯಾವುದೇ ಪ್ರಣಾಮಗಳನ್ನ ಮಾಡ್ಬೇಕಾದ್ರೂ ಅದೇ ಕಾರಣಕ್ಕೆ ನಾನು ಸತ್ಯವನ್ನೇ ಹೇಳ್ತೇನೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳೋದಿಲ್ಲ ಅಂತ ಹೇಳಿಸಲಾಗುತ್ತೆ. ನಮ್ಮ ಪ್ರಮಾಣದ ಸತ್ಯತೆಯು ಅರಿವು ಮೂಡ್ಲಿ ಅನ್ನೋದೇ ಈ ಪ್ರಕ್ರಿಯೆ. ಇನ್ನು ಮನುಷ್ಯನಿಗೆ ತೊಂದರೆ ಉಂಟು ಮಾಡುವ ಆ 3 ಪ್ರಮುಖ ಅಂಶಗಳು ಅಂದ್ರೆ ಆದಿದೈವಿಕ, ಕೆಲವು ಮಾನವನ ಹತೋಟಿಗೆ ಸಿಗದ ನೈಸರ್ಗಿಕ ಪ್ರಕ್ರಿಯೆಗಳು ಅಂದ್ರೆ ಚಂಡಮಾರುತ, ಭೂಕಂಪ ಇತ್ಯಾದಿ. ಆದಿಭೌತಿಕ ಅಂದ್ರೆ ಅಪಘಾತಗಳು, ಅಪರಾಧ, ಮಾಲಿನ್ಯ ಇತ್ಯಾದಿ ಅಂಶಗಳು. ಇನ್ನು ಆಧ್ಯಾತ್ಮಿಕ, ಇದ್ರಲ್ಲಿ ರೋಗಗಳು, ಹತಾಶೆ, ಮಾನಸಿಕ ಅಸ್ಥಿರತೆ, ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳು ಉಂಟಾಗತ್ತೆ. ಇನ್ನು 3 ಬಾರಿ OM Shanti ಮಂತ್ರವನ್ನ ಹೇಳಿದ್ರೆ ಮನುಷ್ಯನಿಗೆ ತೊಂದರೆ ಉಂಟು ಮಾಡುವ 3 ಪ್ರಮುಖ ಅಂಶಗಳ ಪರಿಣಾಮ ತಟಸ್ಥಗೊಳ್ಳುತ್ತೆ. ಹಾಗೆ ದೇವರ ಆಶೀರ್ವಾದ ರಕ್ಷಣೆಯನ್ನು ಪಡೆಯೋದು ಇದರ ಮುಖ್ಯ ಉದ್ದೇಶವಾಗಿದೆ. ಸೊ ಕೇಳಿಸ್ಕೊಂಡ್ರಲ್ಲ, Om ಅಂದ್ರೆ ಏನು, Om ಯಾಕೆ ಹೇಳ್ತೀವಿ, ಹಾಗೆ OM Shanti 3 ಸರಿ ಯಾಕೆ ಹೇಳ್ತೀವಿ ಅಂತ. ಸೊ ಇದು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ Om ಮಹತ್ವ ಏನು ಅನ್ನೋದನ್ನ ನಿಮ್ಗೆ ತಿಳಿಸುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಗೆ ಏನೇ ಒಪಿನಿಯನ್ಸ್ ಇದ್ರು ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.